ಕಡಿಮೆ ಸಿಬಿಲ್ ಸ್ಕೋರ್ನಿಂದ ಲೋನ್ ಹಾಗೆ Credit Card ಸಿಗ್ತಾ ಇಲ್ವಾ? ಇನ್ ಮುಂದೆ ನಿಮಗೆ ಆ ಚಿಂತೆನೆ ಬೇಡ. S B M Z credit card ಬಳಸಿ ಈಸಿಯಾಗಿ ಸೆವೆನ್ ಫಿಫ್ಟಿ ಪ್ಲಸ್ ಪಾಯಿಂಟ್ಸ್ ವರೆಗೆ ನಿಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಮಾಡ್ಕೊಳ್ಳಿ. ಹಾಗೆ ಆರಾಮಾಗಿ ಲೋನ್, Credit Card ಕೂಡ ಸಿಗುತ್ತೆ. ಇದು ಎಫ್ ಡಿ ಆಧಾರಿತ ಕಾರ್ಡ್ ಆಗಿದ್ದು ಆರ್ ಬಿ ಐ ಗ್ಯಾರಂಟಿ ಇರುತ್ತೆ. ಹಾಗೆ up to seven percent interest ಕೂಡ ಪಡಿಬಹುದು. ಅದೇ ರೀತಿ ಯು ಪಿ ಐ ಪೇಮೆಂಟ್ಗೂ ಅವಕಾಶ ಸಿಗುತ್ತೆ. ಸ್ವಿಗ್ಗಿ, ಝೊಮ್ಯಾಟೊ, ಬುಕ್ ಮೈ ಶೋನಲ್ಲಿ ಈ ಕಾರ್ಡ್ನಿಂದ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಪಡಿಬಹುದು. ಅದೇ ರೀತಿ ಏಯ್ಟಿ ಪ್ಲಸ್ ಟಾಪ್ ಬ್ರಾಂಡ್ಸ್ ಮೂಲಕ ಕ್ಯಾಶ್ ಬ್ಯಾಕ್ ಕೂಡ ಸಿಗುತ್ತೆ. ಬರೀ ಮೂವತ್ತು ದಿನದಲ್ಲಿ ನಿಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಆಗುತ್ತೆ. ಇನ್ಯಾಕೆ ತಡ? ಡಿಸ್ಕ್ರಿಪ್ಷನ್ ಅಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಜೆಟ್ ಆಪ್ ಡೌನ್ಲೋಡ್ ಮಾಡ್ಕೊಳ್ಳಿ, ಹಾಗೆ ಜೆಟ್ Credit Card ಅನ್ನ ತಗೊಳ್ಳಿ.
ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಮ್ಮ ರಾಜ್ಯದ ಒಂದು ಪ್ರಕರಣ police ಇಲಾಖೆ ಬಗ್ಗೆ ಅಪನಂಬಿಕೆ ಉಂಟಾಗುವಂತೆ ಮಾಡಿತ್ತು. ನಮ್ಮ ಕಾನೂನು ವ್ಯವಸ್ಥೆಯ ಬಗ್ಗೆ ಒಂದಷ್ಟು ಪ್ರಶ್ನೆಗಳೆಲ್ಲವೂ ಕೂಡ ಉದ್ಭವ ಆಗಿತ್ತು. ಪೊಲೀಸರನ್ನ ಹೇಗಪ್ಪ ನಂಬೋದು ಎನ್ನುವ ರೀತಿಯಲ್ಲಿ ಜನ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡಿಕೊಂಡಿದ್ರು. ಆ ಪ್ರಕರಣ ಅಂದ್ರೆ ಅದು kushalnagarada suresh ಮತ್ತು ಮಲ್ಲಿಗೆ ಪ್ರಕರಣ. ನಿಮ್ಮಲ್ಲಿ ಒಂದಷ್ಟು ಜನ ಕೇಳಿರಬಹುದು, ಒಂದಷ್ಟು ಜನ ಕೇಳದೆ ಇರಬಹುದು. ಇವತ್ತು ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಒಂದಷ್ಟು ವಿಚಾರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಯಾಕಂದ್ರೆ ನಾವು ನೀವು ಎಲ್ಲರೂ ಕೂಡ ಗಮನಿಸಲೇಬೇಕಾದಂತ ಪ್ರಕರಣ ಇದು. ಪ್ರಕರಣ ಏನು ಅಂದ್ರೆ, ಹೆಂಡತಿಯ ಕೊಲೆಯ ಆರೋಪದ ಮೇಲೆ ಗಂಡನ ಮೇಲೆ ಸುಳ್ಳು ಆರೋಪವನ್ನ ಹೊರಿಸಿ ಆತನಿಗೆ ಚಿತ್ರ ಹಿಂಸೆಯನ್ನ ಕೊಟ್ಟು ಬರೋಬ್ಬರಿ ಎರಡು ವರ್ಷಗಳ ಕಾಲ ಆತನನ್ನ ಜೈಲಿಗೆ ತಳ್ಳಲಾಗಿತ್ತು. ಇತ್ತೀಚೆಗೆ ಯಾರು ಸಾವನ್ನಪ್ಪಿದ್ದಾಳೆ ಅಂತ ಹೇಳಿ ಗಂಡನನ್ನ ಜೈಲಿಗೆ ಹಾಕಿದ್ರು, ಆಕೆ ಜೀವಂತವಾಗಿ ಪ್ರತ್ಯಕ್ಷ ಆಗ್ತಾಳೆ. ಅದರ ಬೆನ್ನಲ್ಲೇ police ಇಲಾಖೆಯ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತವಾಗಿತ್ತು. ಯಾಕೆ ಅಮಾಯಕರನ್ನ ಜೈಲಿಗೆ ತಳ್ಳಿದ್ರಿ, ಯಾಕೆ ಅಮಾಯಕನಿಗೆ ಜೈಲಿನಲ್ಲಿ ಚಿತ್ರ ಹಿಂಸೆಯನ್ನ ಕೊಟ್ರಿ ಎನ್ನುವ ರೀತಿಯಲ್ಲಿ ಜನ ಪ್ರಶ್ನೆ ಮಾಡ್ತಾ ಇದ್ರು. ಅಷ್ಟು ಮಾತ್ರ ಅಲ್ಲ, ಆ ಪೊಲೀಸರ ವಿರುದ್ಧ ಕ್ರಮಕ್ಕೂ ಒತ್ತಾಯ ಕೇಳಿ ಬಂದಿತ್ತು. ಯಾವಾಗ ಈ ಪ್ರಕರಣ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡೋದಕ್ಕೆ ಶುರುವಾಗುತ್ತೆ, ಸಿಎಂ ಸಿದ್ದರಾಮಯ್ಯ ಕೂಡ ಈ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡಿದ್ರು. ಅದರ ಜೊತೆಗೆ ಅವರ ಹುಟ್ಟೂರು ಭಾಗದ ಪ್ರಕರಣ ಆದಂತ ಕಾರಣಕ್ಕಾಗಿ ಸ್ವಲ್ಪ ಸೀರಿಯಸ್ ಆಗಿ ತೆಗೆದುಕೊಂಡಿದ್ರು, ವರದಿಯನ್ನ ತರಿಸಿಕೊಂಡಿದ್ರು, ಪೊಲೀಸರ ವಿರುದ್ಧ ಕ್ರಮಕ್ಕೆ ಸೂಚನೆಯನ್ನು ಕೂಡ ಕೊಟ್ಟಿದ್ರು. ಅಂತಿಮವಾಗಿ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಒಂದು ಹಂತದ ಕ್ರಮ ಇದೀಗ ಆಗಿದೆ. ಮತ್ತೊಂದು ಕಡೆಯಿಂದ ಇಲ್ಲಿವರೆಗೆ ಯಾರನ್ನ ಆರೋಪಿ ಅಂತ ಬಿಂಬಿಸಲಾಗಿತ್ತು, ಯಾರಿಗೆ ಮಾನಸಿಕ ಹಿಂಸೆಯನ್ನ ಕೊಡಲಾಗಿತ್ತು, ಆ ವ್ಯಕ್ತಿ ಇದೀಗ ನನಗೆ ಐದು ಕೋಟಿ ಪರಿಹಾರ ಬೇಕು ಅಂತ ಹೇಳಿ ಕೋರ್ಟ್ಗೆ ಅರ್ಜಿಯನ್ನ ಕೂಡ ಸಲ್ಲಿಸಿದ್ದಾರೆ. ಹಾಗಾದ್ರೆ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಏನೆಲ್ಲ ಬೆಳವಣಿಗೆ ಆಗಿದೆ ಒಂದೊಂದಾಗಿ ಗಮನಿಸ್ತಾ ಹೋಗೋಣ. ಅದಕ್ಕೂ ಮುನ್ನ ಚುಟುಕಾಗಿ ಏನು ಪ್ರಕರಣ ಅನ್ನೋದನ್ನ ವಿವರಿಸ್ತಾ ಹೋಗ್ತೀನಿ ಕೇಳಿ. ಒಂದು ವೇಳೆ suresh ಎನ್ನುವಂತಹ ವ್ಯಕ್ತಿ, ಆ ವ್ಯಕ್ತಿ ತನ್ನ ಪಾಡಿಗೆ ತಾನು ಜೀವನವನ್ನ ಮಾಡ್ಕೊಂಡಿದ್ರು. ಮೂಲತಃ ಕೊಡಗಿನ kushalnagarada ಬಸವನಹಳ್ಳಿ ಎನ್ನುವಂತ ಭಾಗದವರು. ಮಲ್ಲಿಗೆ ಎನ್ನುವಂತ ಹೆಣ್ಣು ಮಗಳನ್ನ ಮದುವೆ ಆಗ್ತಾರೆ. ಮದುವೆ ಆಗಿ ಬಹಳ ವರ್ಷ ಆಗಿರುತ್ತೆ. ಇಬ್ಬರಿಗೂ ಕೂಡ ಎರಡು ಮಕ್ಕಳು ಕೂಡ ಹುಡ್ತಾರೆ. ಸುಂದರವಾದಂತ ಸಂಸಾರ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರೋದಿಲ್ಲ.
ಅದರ ನಡುವೆ ಈ ಮಲ್ಲಿಗೆಗೆ ಏನಾಗುತ್ತೆ ಅಂದ್ರೆ, ಈ ಗಣೇಶ್ ಅನ್ನುವಂಥವನ ಜೊತೆಗೆ ಸ್ನೇಹ ಸಂಬಂಧ ಎಲ್ಲವೂ ಕೂಡ ಶುರುವಾಗುತ್ತೆ. ಅಂತಿಮವಾಗಿ ಗಂಡ ತನ್ನಿಬ್ಬರು ಮಕ್ಕಳನ್ನ ಬಿಟ್ಟು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಗಣೇಶ್ ಎನ್ನುವಂತ ವ್ಯಕ್ತಿಯ ಜೊತೆಗೆ ಮಲ್ಲಿಗೆ ಎಸ್ಕೇಪ್ ಆಗಿ ಬಿಡ್ತಾರೆ. ಅದಾದ ಬಳಿಕ ಗಂಡ suresh ಏನ್ ಮಾಡ್ತಾರೆ, kushalnagar police ಠಾಣೆಗೆ ಬಂದು ನನ್ನ ಹೆಂಡತಿ ಈ ರೀತಿಯಾಗಿ ನಾಪತ್ತೆಯಾಗಿದ್ದಾರೆ ಅಥವಾ ಇಂಥವರ ಜೊತೆಗೆ ಎಸ್ಕೇಪ್ ಆಗಿದ್ದಾರೆ ಅಂತ ಹೇಳಿ police ಠಾಣೆಗೆ ದೂರನ್ನ ಕೊಡ್ತಾರೆ. ಅದಾದ ಬಳಿಕ ಪೊಲೀಸರು ಆ ತನಿಖೆ ಮಾಡಿದಂತ ಶೈಲಿ ಇದೆಯಲ್ಲ, ಅದು ನಗು ಬರುತ್ತೆ ನಮ್ಗೆಲ್ರಿಗೂ ಕೂಡ. suresh ಅವರು ಅದನ್ನ ಶೇರ್ ಮಾಡ್ಕೊಳ್ತಾ ಇದ್ರು. ಬನ್ನಿ ಸರ್ ಹುಡ್ಕೋಣ ಅಂತ ಹೇಳಿದ್ರೆ ನೀವೇ ಗಾಡಿಗೆ ಪೆಟ್ರೋಲ್ ಹಾಕ್ಸ್ಬೇಕು, ಡೀಸೆಲ್ ಹಾಕ್ಸ್ಬೇಕು ಅಂತ ಹೇಳ್ತಿದ್ರಂತೆ. ಇಲ್ಲ ಅಂತಂದ್ರೆ ನೀವೇ ವೆಹಿಕಲ್ ತನ್ನಿ ಅಂತಿದ್ರಂತೆ. ಇಲ್ಲ ಅಂತಂದ್ರೆ ಈ ಹುಡ್ಕೋ ಖರ್ಚಿರುತ್ತಲ್ಲ ಅದು ನೀವೇ ಕೊಡಬೇಕು ಅಂತ ಹೇಳ್ತಿದ್ರಂತೆ ಪೊಲೀಸರು. ಇದು ನಮ್ಮ ದುರ್ದೈವ. ಇಂಥ ವ್ಯವಸ್ಥೆ ಒಳಗಡೆ ನಾವು ನೀವು ಎಲ್ಲರೂ ಕೂಡ ಬದುಕ್ತಾ ಇದ್ದೀವಿ. ಇಂಥ ವ್ಯವಸ್ಥೆಯನ್ನ ನಾವೆಲ್ಲರೂ ಕೂಡ ಮೌನವಾಗಿ ಸಹಿಸಿಕೊಂಡಿದ್ದೇವೆ ನೋಡಿ. ಒಟ್ಟಾರೆ ಇಷ್ಟೆಲ್ಲ ಆಗ್ತಾ ಇತ್ತಾ, ಮಲ್ಲಿಗೆಗೋಸ್ಕರ ಹುಡುಕಾಟ ಇಂಥದ್ದೆಲ್ಲವೂ ಕೂಡ ನಡೀತಾ ಇತ್ತು. ಇದ್ದಕ್ಕಿದ್ದ ಹಾಗೆ ಏನಾಗ್ಬಿಡುತ್ತೆ ಅಂದ್ರೆ, ದೂರ್ ಸೂಕ್ಷ್ಮ ಗಮನಿಸಿ, ದೂರ್ ಕೊಟ್ಟಿದ್ದು ಕುಶಾಲನಗರದಲ್ಲಿ, ಅಲ್ಲಿಂದ ಬಹಳ ದೂರದಲ್ಲಿ ಇರುವಂತ Mysore ವ್ಯಾಪ್ತಿಯ ಬೆಟ್ಟದಪುರ police ಠಾಣೆಯಿಂದ ಒಮ್ಮೆ suresh ಅವರಿಗೆ ಫೋನ್ ಬರುತ್ತೆ. ನೋಡಿ, ಇಲ್ಲೊಂದು ಮೃತದೇಹ ಪತ್ತೆಯಾಗಿದೆ, ಇದು ನಿಮ್ಮ ಹೆಂಡತಿದೆ ಅಂತ ಅನ್ಸತ್ತೆ, ಬನ್ನಿ ಅಂತ ಹೇಳಿ. ಆ ಮೃತದೇಹ ಕೊಳತು ಹೋಗ್ಬಿಟ್ಟಿತ್ತು, ಕೇವಲ ಅಸ್ಥಿಪಂಜರ ಮಾತ್ರ ಮಾತ್ರ ಇತ್ತು. ಅದನ್ನ ಗುರುತು ಹಿಡಿಯೋದಿಕ್ಕೆ ಸಾಧ್ಯ ಆಗದಂತ ಪರಿಸ್ಥಿತಿ ಇತ್ತು. ಹೆಚ್ಚು ಕಡಿಮೆ ವಯಸ್ಸನ್ನ ಪೊಲೀಸರು ಹೇಳಿದ ಪ್ರಕಾರ ಈ ಮಲ್ಲಿಗೆ ಇದ್ರಲ್ಲ ಅದೇ ವಯಸ್ಸಿನ ಆಸುಪಾಸಿನ ಮೃತದೇಹ ಅಂತೇಳಿ ಹೇಳಲಾಗ್ತಾ ಇತ್ತು. ಸುರೇಶರನ್ನ ಕರೆಸ್ತಾರೆ ನೋಡಿ ಅಂತ ಹೇಳಿ. suresh ಹೇಳ್ತಾರೆ, ಗೊತ್ತಾಗ್ತಿಲ್ಲ ನನಗೆ ಶವವನ್ನ ಗುರುತಿಸೋದಿಕ್ಕೆ, ಯಾಕಂದ್ರೆ ಇದು ಇಂಥ ಸ್ಥಿತಿಯಲ್ಲಿ ಇದೆ ಅಂತ ಹೇಳಿ. ತಕ್ಷಣವೇ ಬೆಟ್ಟದಪುರ ಪೊಲೀಸರು ಉಲ್ಟಾ ಹೊಡೆದು ಬಿಡ್ತಾರೆ. ನೋಡು, ನಿನ್ ಹೆಂಡತಿಯನ್ನ ನೀನೇ ಕೊಂದಿದ್ದೀಯಾ, ನೀನೇ ಕಾಲುವೆಗೆ ತಂದು ಎಸ್ತಿದ್ದೀಯಾ, ನಿಮ್ಮಿಬ್ಬರ ನಡುವೆ ಗಲಾಟೆ ಆಗಿದೆ, ನೀನೇ ಕೊಂದಿದ್ದೀಯಾ, ನಿನ್ನನ್ನು ಅರೆಸ್ಟ್ ಮಾಡ್ತಿದ್ದೀವಿ ಅಂತ ಹೇಳಿ ಇದ್ದಕ್ಕಿದ್ದ ಹಾಗೆ ಆತನನ್ನ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿದ್ದು ಮಾತ್ರ ಅಲ್ಲ, ಆತನಿಂದ ಸ್ವಇಚ್ಛಾ ಹೇಳಿಕೆಯನ್ನ ಕೂಡ ಬರೆಸಿಕೊಳ್ತಾರೆ. ಏನಂತ, ನಮ್ಮಿಬ್ಬರಿಗೆ ಭಿನ್ನಾಭಿಪ್ರಾಯ ಬಂದಿತ್ತು, ನಮ್ಮಿಬ್ಬರ ನಡುವೆ ಯಾವುದು ಕೂಡ ಸರಿ ಇರ್ಲಿಲ್ಲ, ಇಬ್ರು ಒಮ್ಮೆ ಬಾರ್ಗ್ ಹೋದ್ವಿ, ಅಲ್ಲಿ ಕುಡಿದ್ವಿ, ಅದಾದ ಬಳಿಕ ಗಲಾಟೆ ಆಯ್ತು, ಅದಾದ ನಂತರ ಈ ಶಾನಭೋಗನಹಳ್ಳಿ ಎನ್ನುವಂತ ಪ್ರದೇಶ ಇದೆಯಲ್ಲ ಅಲ್ಲೇ ಬಾಡಿ ಸಿಕ್ಕಿದ್ದು, ಅಲ್ಲಿ ಕರ್ಕೊಂಡು ಬಂದು ತಲೆಗೆ ಹಿಂಬದಿಯಿಂದ ಜೋರಾಗಿ ಹೊಡೆದು ಕಾಲುವೆಗೆ ನನ್ನ ಹೆಂಡತಿಯ ಮೃತದೇಹವನ್ನ ಎಸ್ತು ಹೋಗಬಿಟ್ಟೆ ಅಂತ ಹೇಳಿ ಸ್ವಇಚ್ಛಾ ಹೇಳಿಕೆಯನ್ನ ಬರ್ಸ್ಕೊಳ್ತಾರೆ. ಹೇಗೆ ಸ್ವಇಚ್ಛಾ ಹೇಳಿಕೆ? ಅಲ್ಲಿ ಸುರೇಶ್ಗೆ ಬಹಳ ಸ್ಪಷ್ಟವಾಗಿ ಗೊತ್ತಿದೆ, ನನ್ನ ಹೆಂಡತಿ ಓಡ್ ಹೋಗಿದ್ದಾಳೆ, ಹೆಂಡತಿ ಸತ್ತಿಲ್ಲ ಅಂತ ಹೇಳಿ. ಅಂಥದ್ರಲ್ಲೂ ಕೂಡ ನನ್ನ ಹೆಂಡತಿ ನನ್ನ ಹೆಂಡತಿಯನ್ನ ನಾನೇ ಕೊಲೆ ಮಾಡಿದ್ದೇನೆ ಅಂತ ಸ್ವಇಚ್ಛಾ ಹೇಳಿಕೆಯನ್ನ ಬರೆದು ಕೊಡ್ತಾರೆ ಅಂದ್ರೆ ಯೋಚನೆ ಮಾಡಿ ಅದು ಯಾವ ಪರಿಯಾಗಿ ಚಿತ್ರಹಿಂಸೆಯನ್ನ ಕೊಟ್ಟಿರ್ಬೇಡ ಅಂತ ಹೇಳಿ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಒಂದು ಲಿಂಕ್ ಅನ್ನ ಮೆನ್ಷನ್ ಮಾಡ್ತೀನಿ ನೋಡಿ ನೀವು. suresh ಅವ್ರನ್ನ ನಾನು ಮಾತಾಡ್ಸಿದ್ದೆ, ಆಗ ಅವರೆಲ್ಲವನ್ನು ಕೂಡ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ರು, ಹೇಗೆ ನಂಗೆ ಚಿತ್ರಹಿಂಸೆಯನ್ನ ಕೊಟ್ಟಿದ್ರು ಅಂತ ಹೇಳಿ. ಒಟ್ಟಾರೆಯಾಗಿ ಮಾಡದಂತ ತಪ್ಪಿಗೆ ಓರ್ವ ಅಮಾಯಕನಿಗೆ ಜೈಲಿನಲ್ಲಿ ವಿಪರೀತವಾದಂತ ಚಿತ್ರಹಿಂಸೆಯನ್ನ ಕೊಟ್ಟು ಬಿಡ್ತಾರೆ. ನೋಡಿ ಎಂತಹ ಪರಿಸ್ಥಿತಿ ಅಂತ ಹೇಳಿ. ಮಕ್ಕಳನ್ನ ಎದುರುಗಡೆ ನಿಲ್ಸ್ಕೊಂಡು ಆತನಿಗೆ ಹೊಡಿತಾ ಇದ್ರಂತೆ ಸುರೇಶ್ಗೆ. ಸುರೇಶ್ಗೆ ಬೇರೆ ಬೇರೆ ರೀತಿಯಲ್ಲಿ ಬೆದರಿಕೆಯನ್ನ ಹಾಕ್ತಾ ಇದ್ರಂತೆ. ಪರಿಸ್ಥಿತಿ ಹೇಗಾಗ್ಬಿಡ್ತು ಅಂದ್ರೆ, ಹೆಂಡತಿಯನ್ನ ಕೊಂದವ ಎನ್ನುವಂತ ಪಟ್ಟ ಬಂದ್ಬಿಡ್ತು. ಮಾನಸಿಕವಾದಂತ ಹಿಂಸೆ, ಮಕ್ಕಳಿಗೆ ನೆಮ್ಮದಿ ಇಲ್ಲ, ಮನೇಲಿ ಮಕ್ಕಳನ್ನ ನೋಡ್ಕೊಳ್ಳುವಂಥವ್ರು ಯಾರು ಕೂಡ ಇಲ್ಲ.
ಏನೂ ತಪ್ಪು ಮಾಡದೆ ಜೈಲಿನಲ್ಲಿ ಕಾಲ ಕಳೆಯುವಂತ ಪರಿಸ್ಥಿತಿ, ಮಾನಸಿಕ ಹಿಂಸೆ, ಜೈಲಿನಲ್ಲಿ ಪೊಲೀಸರು ಹೊಡೆಯೋದು ಬಡಿಯೋದು, ಚಿತ್ರಹಿಂಸೆಯನ್ನ ಕೊಡೋದು, ಇದೆಲ್ಲವನ್ನು ಕೂಡ ಅನುಭವಿಸ್ತಾ ಇದ್ರು suresh. ಇನ್ನೊಂದು ಕಡೆಯಿಂದ suresh ತಂದೆ ಅವ್ರಿವ್ರ ಕೈ ಕಾಲು ಹಿಡಿತಾ ಇದ್ರು, ಹೇಗಾದ್ರೂ ಮಾಡಿ ಬಿಡಿಸಿ ಅಂತ ಹೇಳಿ ಯಾರೋ ವಕೀಲರಿಗೂ ದುಡ್ಡು ಕೊಟ್ಟಿದ್ರಂತೆ, ಯಾವುದೇ ರೀತಿಯಲ್ಲೂ ಕೂಡ ಪ್ರಯೋಜನ ಆಗ್ಲಿಲ್ಲ. ಒಮ್ಮೆ ಓರ್ವ police ಸಿಬ್ಬಂದಿ ಹತ್ರ ಹೇಳ್ಕೊಳ್ತಾರಂತೆ suresh ಕಣ್ಣೀರ್ ಹಾಕ್ತಾ, ನೋಡಿ ಹೀಗಾಗಿದೆ ನನ್ಗೆ ಅಂತ ಹೇಳಿ. ಆಗ ಅಲ್ಲಿದ್ದಂತ police ಸಿಬ್ಬಂದಿ ಪಾಂಡು ಪೂಜಾರಿ ಎನ್ನುವಂತ ವಕೀಲರನ್ನ ಹೇಳ್ತಾರಂತೆ, ನೋಡಿ ಒಳ್ಳೆ ಮನುಷ್ಯ, ಬಡವರಿಗೆ ಹೆಲ್ಪ್ ಮಾಡ್ತಾರೆ ಅಂತ ಹೇಳಿ. ಅದಾದ ಬಳಿಕ suresh ಅವರ ತಂದೆ ಪಾಂಡು ಪೂಜಾರಿ ಅವರನ್ನ ಸಂಪರ್ಕಿಸಿದ್ದಾರೆ. ಪಾಂಡು ಪೂಜಾರಿ ಈ ಪ್ರಕರಣಕ್ಕೆ ಎಂಟ್ರಿ ಆಗ್ತಾ ಇದ್ದ ಹಾಗೆ ಪ್ರಕರಣ ಟ್ವಿಸ್ಟ್ ಅನ್ನ ಪಡೆದುಕೊಂಡಿದೆ. ಅದೇನಪ್ಪಾ ಅಂದ್ರೆ, ಆ ದೇಹ ಇತ್ತಲ್ಲ, ಸಿಕ್ಕಿತ್ತಲ್ಲ, ಡಿ ಎನ್ ಎ ಪರೀಕ್ಷೆಗೆ ಕಳಿಸ್ಕೊಡಲಾಗಿದೆ. ಅಂದ್ರೆ suresh ಅವರ ಬಾಡಿಗೆ ಮ್ಯಾಚ್ ಆಗುತ್ತೆ ಎನ್ನುವ ರೀತಿಯಲ್ಲಿ ಅದನ್ನ ಡಿ ಎನ್ ಎ ಪರೀಕ್ಷೆಗೆ ಕಳಿಸ್ಕೊಡಲಾಗಿದೆ. ಡಿ ಎನ್ ಎ ಪರೀಕ್ಷೆಯಲ್ಲಿ ನೆಗೆಟಿವ್ ಬಂದಿದೆ, ಇದು ಅಲ್ಲ ಎನ್ನುವ ರೀತಿಯಲ್ಲಿ ನೆಗೆಟಿವ್ ಬಂದಿದೆ, ಮಲ್ಲಿಗೆ ಅವರ ದೇಹ ಅಲ್ಲ ಎನ್ನುವ ರೀತಿಯಲ್ಲಿ ನೆಗೆಟಿವ್ ಎನ್ನುವ ರೀತಿಯಲ್ಲಿ ರಿಪೋರ್ಟ್ ಬಂದಿದೆ. ಅದಾದ ಬಳಿಕ ಕೋರ್ಟ್ ನಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜಾಮೀನಿಗೆ ಅರ್ಜಿಯನ್ನು ಸಲ್ಲಿಸ್ತಾರೆ. ಅದೇ ಡಿ ಎನ್ ಎ ವರದಿಯ ಆಧಾರದ ಮೇಲೆ ಸುರೇಶ್ಗೆ ಜಾಮೀನು ಸಿಗುತ್ತೆ. ಅಷ್ಟೊತ್ತಿಗಾಗಲೇ ಎರಡು ವರ್ಷ ಜೈಲುವಾಸ ಆಗಿತ್ತು. ಎರಡು ವರ್ಷಗಳ ಕಾಲ ಚಿತ್ರಹಿಂಸೆ, ಮಾನಸಿಕ ಹಿಂಸೆ ಎಲ್ಲವನ್ನೂ ಕೂಡ ಅನುಭವಿಸಿದ್ದು ಆಗ ಹೋಗ್ಬಿಟ್ಟಿತ್ತು. ಪರಿಸ್ಥಿತಿ ಹೇಗಾಗಬೇಡ ಹೇಳಿ. ವಕೀಲರೊಬ್ರು ಬಂದಿಲ್ಲ ಅಂತ ಆಗಿದ್ರೆ, ಡಿ ಎನ್ ಎ ಪರೀಕ್ಷೆ ಕಳಿಸಿಲ್ಲ ಅಂತ ಆಗಿದ್ರೆ ಏನಾಗ್ಬಿಡ್ತಿತ್ತೇನೋ. ಅಷ್ಟೊತ್ತಿನೊಳಗಡೆ ಪೊಲೀಸರು ಈತನೇ ಆರೋಪಿ ಅಂತ ಹೇಳಿ ಅದ್ ಯಾವ ಆಧಾರದ ಮೇಲೋ ಅದ್ ಯಾವ ಸಾಕ್ಷಿಯನ್ನ ಕಲೆ ಹಾಕಿದ್ರೋ ಗೊತ್ತಿಲ್ಲ, ಕೋರ್ಟ್ಗೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿಯೇ ಆಗ ಹೋಗ್ಬಿಟ್ಟಿತ್ತು. ಇದು ಪ್ರಕರಣಕ್ಕೆ ಸಂಬಂಧಪಟ್ಟ ಒಂದಷ್ಟು ಬೆಳವಣಿಗೆ. ಅದಾದ ಬಳಿಕ ಇತ್ತೀಚೆಗೆ ಕೋರ್ಟ್ ತೀರ್ಪು ಬಹಳ ಸ್ಪಷ್ಟವಾಗಿ ಬರುತ್ತೆ, suresh ನಿರಪರಾಧಿ ಅಂತ ಹೇಳಿ. ಅದರ ನಡುವೆ ಆದಂತ ಮತ್ತೊಂದು ಬೆಳವಣಿಗೆ ಏನಪ್ಪಾ ಅಂದ್ರೆ, ಯಾರನ್ನ ಸತ್ತಿದ್ದಾರೆ ಅಂತ ಹೇಳಿ ಪೊಲೀಸರು ಈತನನ್ನ ಆರೋಪಿಯನ್ನಾಗಿಸಿದ್ರು, ಅದೇ ಮಲ್ಲಿಗೆ ಹೋಟೆಲ್ ಒಂದರಲ್ಲಿ ತಾನು ಪ್ರೀತಿಸಿದಂತ ಗಣೇಶ್ ಜೊತೆಗೆ ಪ್ರತ್ಯಕ್ಷ ಆಗಿಬಿಡ್ತಾರೆ. ಅದಾದ ಬಳಿಕ ಇವರೇ ಯಾರು ವಾಚ್ ಮಾಡ್ತಾನೆ ಇದ್ರು suresh, ನನ್ನ ಹೆಂಡತಿ ಎಲ್ಲಿ ಹೋಗಿದ್ದಾಳೆ ಅಂತ ಹೇಳಿ suresh ಅವರೇ ಅವ್ರನ್ನ ಹೇಗೋ ಕರ್ಕೊಂಡು ಬಂದು ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡ್ತಾರೆ. ಇದು ಆದಂತ ಬೆಳವಣಿಗೆ. ಈಗ ಇರುವಂತ ಪ್ರಶ್ನೆ ಅಂದ್ರೆ, ಯಾಕೆ ಪೊಲೀಸರು ಹೀಗೆಲ್ಲ ಮಾಡಿಬಿಟ್ರು ಅಂತ ಹೇಳಿ. ಎಲ್ರಿಗೂ ಇರುವಂತ ಅನುಮಾನ ಏನಪ್ಪಾ ಅಂದ್ರೆ, ಅಲ್ಲೊಂದು ದೇಹ ಸಿಗುತ್ತಲ್ಲ ಮಲ್ಲಿಗೆದು ಅಂತ ಹೇಳಿ ದೇಹವನ್ನ ಇದು ಮಾಡಿದ್ರಲ್ಲ, ನನ್ನ ಪ್ರಕಾರ ಯಾರೋ ಪ್ರಭಾವಿಗಳಿಗೆ ಸಂಬಂಧಪಟ್ಟಂತವ್ರು ಅವರು ಅಂತ ಅಂತ ಅನ್ಸತ್ತೆ. ಯಾರೋ ಪ್ರಭಾವಿಗಳು ಆ ಕೊಲೆಯನ್ನ ಮಾಡಿರಬಹುದು. ಆ ಕೊಲೆಯನ್ನ ಮುಚ್ಚಿ ಹಾಕುವಂತ ಉದ್ದೇಶದಿಂದ ಅದು ಮಲ್ಲಿಗೆಯ ದೇಹ ಅಂತ ಹೇಳಿ ಅದನ್ನ ಹೇಗೋ ಇದು ಮಾಡಿ ಬಿಂಬಿಸಿ, ಈ ಸುರೇಶ್ನ ಆರೋಪಿ ಅಂತ ಹೇಳಿ ಬಿಂಬಿಸಿ ಆ ಪ್ರಕರಣವನ್ನ ಕಂಪ್ಲೀಟ್ ಮುಚ್ಚಿ ಹಾಕದ ಹಾಗೆ ಕಾಣಿಸ್ತಾ ಇದೆ. ನನ್ನ ಪ್ರಕಾರ ಈ ರೀತಿಯಲ್ಲಿ ಆಗಿರಬಹುದು. ಈ ರೀತಿಯಾಗಿ ಮಾಡ್ಬಿಟ್ರೆ ಪೊಲೀಸರ ಬಗ್ಗೆ ಹೇಗ್ರಿ ನಂಬಿಕೆ ಬರೋದಕ್ಕೆ ಸಾಧ್ಯ? ಅಥವಾ ನಮ್ಮ ಕಾನೂನು ವ್ಯವಸ್ಥೆ ಬಗ್ಗೆ ನಂಬಿಕೆ ಬರೋದಕ್ಕೆ ಹೇಗೆ ಸಾಧ್ಯ? ಆ ವಕೀಲರು ಪಾಂಡು ಪೂಜಾರಿ ಒಬ್ರು ಬಂದಿಲ್ಲ ಅಂದ್ರೆ suresh ಕಥೆ ಏನು? ಇನ್ನು ಒಂದಷ್ಟು ವರ್ಷಗಳ ಕಾಲ ಜೈಲು, ಇನ್ನು ಒಂದಷ್ಟು ದಿನಗಳ ಕಾಲ ಮಾನಸಿಕ ಹಿಂಸೆ, ಆ ಮಕ್ಕಳ ಪರಿಸ್ಥಿತಿ ಏನಾಗಬೇಡ, ಅಪ್ಪ ಕೊಲೆಗಾರ ಅಂತೆ ಹಾಗೆ ಹೀಗೆ ಎನ್ನುವಂತ ಪರಿಸ್ಥಿತಿ.
ಮಲ್ಲಿಗೆ ಪ್ರತ್ಯಕ್ಷ ಆದಂತ ಕಾರಣಕ್ಕಾಗಿ, ವಕೀಲರು ಎಂಟ್ರಿ ಕೊಟ್ಟಂತ ಕಾರಣಕ್ಕಾಗಿ ಪ್ರಕರಣದಲ್ಲಿ ಸುರೇಶ್ಗೆ ಬಿಗ್ ರಿಲೀಫ್ ಸಿಗುತ್ತೆ. ಸದ್ಯಕ್ಕೆ ಕೋರ್ಟ್ ಗೌರವಯುತವಾಗಿ ನಿರಪರಾಧಿ ಅಂತ ಹೇಳಿ ಸುರೇಶ್ರನ್ನ ಈಗಾಗಲೇ ಪ್ರಕರಣದಿಂದ ಮುಕ್ತಗೊಳಿಸಲಾಗಿದೆ. ಮತ್ತೊಂದು ಕಡೆಯಿಂದ suresh ಇದೀಗ ಸದ್ಯ ಐದು ಕೋಟಿ ಪರಿಹಾರ ಬೇಕು ಅಂತ ಹೇಳಿ ಅರ್ಜಿಯನ್ನು ಕೂಡ ಸಲ್ಲಿಸಿದ್ದಾರೆ. ಆ ಪರಿಹಾರವನ್ನ ಪಡೆಯೋದಿಕ್ಕೆ suresh ಎಲ್ಲ ರೀತಿಯಲ್ಲೂ ಕೂಡ ಅರ್ಹರಿದ್ದಾರೆ. suresh ಒಂದು ಪ್ರಕರಣ ಇಷ್ಟು ಬೆಳವಣಿಗೆ ಆಗಿದೆ. ಇಂತಹ suresh, ಅಮಾಯಕ ಸುರೇಶ್ಗಳು ಜೈಲಿನಲ್ಲಿ ಇನ್ನು ಅದೆಷ್ಟು ಜನ ಇದ್ದಾರೋ ಗೊತ್ತಿಲ್ಲ. ಪೊಲೀಸರ ಈ ಕ್ರೌರ್ಯಕ್ಕೆ ಅದೆಷ್ಟು ಜನ ನಲುಗಿ ಹೋಗಿದ್ದಾರೋ ಗೊತ್ತಿಲ್ಲ, ಅಥವಾ ಪೊಲೀಸರ ಈ ಕಳ್ಳಾಟಕ್ಕೆ ಅದೆಷ್ಟು ಜನ ಹಿಂಸೆಯನ್ನು ಅನುಭವಿಸ್ತಾ ಇದ್ದಾರೋ ಏನೋ ಗೊತ್ತಿಲ್ಲ. ಇಷ್ಟೆಲ್ಲ ಆಗಿತ್ತ ಪ್ರಕರಣ, ವಿಪರೀತ ಸದ್ದು ಮಾಡಿತ್ತ. ಅಂತಿಮವಾಗಿ ಡಿ ಜಿ I G P ಆಗಿರುವಂತಹ ಸಲೀಂ ಅವರಿಂದ ಸಿಎಂ ಸಿದ್ದರಾಮಯ್ಯ ಒಂದು ವರದಿಯನ್ನ ಕೂಡ ತರಿಸ್ಕೊಂಡಿದ್ರು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಅದಾದ ಬಳಿಕ ಸಿಎಂ ಸಿದ್ದರಾಮಯ್ಯ ಯಾರ್ಯಾರು ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೋ police ಅಧಿಕಾರಿಗಳು ಅವ್ರನ್ನ ಅಮಾನತು ಮಾಡಿ ಅಂತಲೂ ಕೂಡ ಸೂಚನೆ ಕೊಟ್ಟಿದ್ರು. ಅದರ ಬೆನ್ನಲ್ಲೇ ಇದೀಗ ಬಿಜಿ ಪ್ರಕಾಶ್ ಅಂತ ಹೇಳಿ ಸಿಪಿಐ kushalnagar suspend, Mahesh Kumar ಅಂತೇಳಿ ಇನ್ಸ್ಪೆಕ್ಟರ್ ಯಲವಾಲ ಸಸ್ಪೆಂಡ್, ಪ್ರಕಾಶ್ ಎತ್ತಿನಮಣಿ ಅಂತ ಹೇಳಿ ಇನ್ಸ್ಪೆಕ್ಟರ್ ಜೈಪುರ ಅವರನ್ನು ಕೂಡ ಇದೀಗ ಸಸ್ಪೆಂಡ್ ಮಾಡಲಾಗಿದೆ. ಒಟ್ಟು ಐದು ಜನರನ್ನ ಕ್ರಮ ತೆಗೆದುಕೊಳ್ಳಬೇಕು ಅಂತ ಹೇಳಿ suresh ಮನವಿ ಮಾಡಿಕೊಂಡಿದ್ರು. ಸದ್ಯಕ್ಕೆ ಮೂವರ ವಿರುದ್ಧ ಇದೀಗ ಕ್ರಮವನ್ನ ತೆಗೆದುಕೊಳ್ಳಲಾಗಿದೆ. ಅದು ಕೂಡ ಇಷ್ಟೆಲ್ಲ ಬೆಳವಣಿಗೆ ಆದ ಬಳಿಕ ಇದು ಆದಂತ ಒಂದಷ್ಟು ಡೆವಲಪ್ಮೆಂಟ್. ಕೇವಲ ಸಸ್ಪೆಂಡ್ ಮಾಡಿದ್ರೆ ಸಾಕಾ? ಇಲ್ಲ. suresh ಅನುಭವಿಸಿದಂತ ಪರಿಸ್ಥಿತಿಯನ್ನೇ ಆ ಅಧಿಕಾರಿಗಳು ಕೂಡ ಅನುಭವಿಸಬೇಕಾಗತ್ತೆ. suresh ಅನುಭವಿಸಿದ್ದು ಸಾಮಾನ್ಯವಾದಂತ ಚಿತ್ರಹಿಂಸೆ ಅಲ್ಲ, ಹೀಗಾಗಿ ಅಧಿಕಾರಿಗಳು ಕೂಡ ಅದನ್ನ ಅನುಭವಿಸಬೇಕಾಗತ್ತೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನ್ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ. ಅದು ಹೇಗೆ ಹೇಗೆ ಸ್ವ-, ಸ್ವ ಇಚ್ಛಾ ಹೇಳಿಕೆಯನ್ನ ದಾಖಲಿಸಿಕೊಂಡ್ರು, ಅದು ಯಾವ ಆಧಾರದ ಮೇಲೆ ಸುರೇಶ್ನನ್ನ ಬಂಧಿಸಿದ್ರು ಏನೋ ಒಂದು ಗೊತ್ತಿಲ್ಲ. ಜೊತೆಗೆ ಇನ್ನೊಂದು ತನಿಖೆಯೂ ಕೂಡ ಆಗ್ಬೇಕಾಗತ್ತೆ, ಅವತ್ತು ಪತ್ತೆಯಾದಂತ ಆ ದೇಹ ಯಾವುದು ಎನ್ನುವ ರೀತಿಯಲ್ಲೂ ಕೂಡ. ಒಟ್ಟಾರೆ ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.